ಸದಸ್ಯರಾಗಿದ್ದಾರೆ. ಇವತ್ತೊಂದು ಪ್ರಶ್ನೆ ಕೇಳ್ತಾ ಇದ್ದಾರೆ ಅವರು, ನಾವೇ ರೆಡಿ ಮಾಡಿ ಕಳ್ಸಿದೀವಿ ಇಲ್ಲಿಂದ. ಏನು ಅಂದ್ರೆ, ಸರ್ಕಾರಿ ಶಾಲೆಗಳಲ್ಲಿ ಶೌಚಾಲಯ ಸ್ವಚ್ಛ ಮಾಡೋರು ಯಾರು? ಟೀಚರ್ಸೇ ಮಾಡ್ಬೇಕಾ ಅಥವಾ ಏಜೆನ್ಸಿ ಕೊಡಬೇಕು ಅಂತ ಪ್ರಶ್ನೆ ಕೇಳ್ತಾ ಇದ್ದಾರೆ. C&R ಬಗ್ಗೆ ಪ್ರಾಮಾಣಿಕವಾಗಿ ಹೇಳ್ತೇನೆ, ಗುಳೇದಗುಡ್ಡದ ಪುಣ್ಯ ಭೂಮಿಯಲ್ಲಿ ನಿಂತು ನಾವು ಯಾವುದೇ ಹೋರಾಟ, ನಾವು ಜೈಲಿಗೆ ಹೋಗ್ಲಿ, ನಾವು ಸಸ್ಪೆಂಡ್ ಆಗಲಿ, ಡಿಸ್ಮಿಸ್ ಆಗಲಿ, ಈ ಸಲ ಆ ಹೋರಾಟವನ್ನ ಒಂದು ತಾರ್ಕಿಕ ಅಂತ್ಯ ಕಾಣಿಸದೆ, ಆದೇಶ ತೆಗೆದುಕೊಳ್ಳದೆ ನಾವು ಬಿಡೋದೇ ಇಲ್ಲ ಅಂತಕ್ಕಂಥ ತೀರ್ಮಾನ. ನಾಳೆ ನೀವೆಲ್ಲ, ನಾಳೆ ಇಷ್ಟು ಜನ ಏನಿದ್ದೀರಿ ಎಲ್ಲ ನಮ್ಮ ಪ್ರೌಢಶಾಲೆಯವರು ಎಲ್ಲರಲ್ಲೂ ವಿನಂತಿ ಮಾಡ್ಕೊಳ್ತೀನಿ, ನಮ್ಮ ಗುರುಮಾತೆಯರಲ್ಲೂ ವಿನಂತಿ ಮಾಡ್ಕೊಳ್ತೀನಿ. ನಾಳೆ ಒಂದು ದೊಡ್ಡ ಹೋರಾಟ ಇದೆ. ನಾಳೆ ನಮ್ಮ ಹೋರಾಟ ಪ್ರಾರಂಭ ಅಲ್ಲ, ಇನ್ನೇನಿದ್ದರೂ ಅಂತಿಮ ಮನವಿಯನ್ನು ಸರ್ಕಾರಕ್ಕೆ ಕೊಡ್ತಾ ಇದ್ದೀವಿ. 25ನೇ ತಾರೀಕಿನ ಒಳಗೆ ಬಗೆಹರಿಸಿ ಹೋದ್ರೆ ಸೆಪ್ಟೆಂಬರ್ 3ಕ್ಕೆ ಇಡೀ ರಾಜ್ಯದ ಶಿಕ್ಷಕರು ಸಾಂದರ್ಭಿಕ ಸಾಮೂಹಿಕ ರಜೆ ಹಾಕಿ ಬೆಂಗಳೂರಿಗೆ ಬರ್ತೀರಿ. ಅವತ್ತು ತೀರ್ಮಾನ ಮಾಡ್ತೀವಿ. ನೀವೇ ನಮ್ಮನ್ನು ಎಲ್ಲಿಗೆ ನಿಲ್ಲಂತ ಹೇಳಿರಿ, 1ರಿಂದ 5ಕ್ಕೆ ಪಾಠ ಮಾಡಂತ ಹೇಳಿರಿ, ಬರೀ 1ರಿಂದ 5ಕ್ಕೆ ಪಾಠ ಮಾಡ್ತೀವಿ, ಮಕ್ಕಳಿಗೆ ಅನ್ಯಾಯ ಮಾಡೋದಿಲ್ಲ. ಆದ್ರ ನೀವು ನಮ್ಮನ್ನೇನು ಆಯ್ಕೆ ಮಾಡಿರಲ್ಲ, ಟೀಚರ್ಸ್ ನ್ಯಾಯ ಕೊಡ್ಲಿಕ್ಕೆ ಆಯ್ಕೆ ಮಾಡಿ, ನಾವೇನು ಮಾಡ್ತೀವಿ, ಬೆಂಗಳೂರಿನಲ್ಲಿ ಅಹೋರಾತ್ರಿ ಧರಣಿ ಮಾಡ್ತೀವಿ. ರಾತ್ರಿನೂ ಫ್ರೀಡಮ್ ಪಾರ್ಕಲ್ಲೇ ಮಲ್ಕೊಳ್ತೀವಿ, ಒಂದಿಷ್ಟು ಅನ್ನ ಸಾರು ಕೊಡ್ತಕ್ಕಂಥ ವ್ಯವಸ್ಥೆ ಮಾಡ್ತೀವಿ, ಮರುದಿವ್ಸ ಅಲ್ಲೇ ಮಾಡ್ತೀವಿ. ಸೆಪ್ಟೆಂಬರ್ 5ನ್ನು ಕೂಡ ನಾವು ಯಾರು ಪದಾಧಿಕಾರಿಗಳ ತಾಲೂಕು ಜಿಲ್ಲೆಯಲ್ಲಿ ಇರೋದಿಲ್ಲ. ಈ ಸಲ ನಮ್ಮ ಶಿಕ್ಷಕರು ಇಲ್ಲಿ ಟೀಚರ್ಸ್ ಡೇ ಮಾಡಲಿ, ಅವರಿಗೋಸ್ಕರ ನಾವು ಫ್ರೀಡಮ್ ಪಾರ್ಕ್ನಲ್ಲೇ ಮಲ್ಕೊಳ್ಳೋಣ, ಅಲ್ಲೇ ಟೀಚರ್ಸ್ ಡೇ ಮಾಡೋಣ ಅಂತಕ್ಕಂಥ ತೀರ್ಮಾನ ಮಾಡಿದ್ದೀವಿ. ಆ ಕಾರಣಕ್ಕಾಗಿ ನೀವು ಗುಳೇದಗುಡ್ಡದಿಂದ ನೀವೆಲ್ಲ ಯಾರ್ಯಾರು ಎಲೆಕ್ಟ್ ಆಗಿರಿ, ಹಿಂದಿನವರು ನಾಮಿನೇಟ್ ಆದವರು ಒಂದು 5-6 ದಿವಸ ಮೆಂಟಲಿ ರೆಡಿ ಆಗಬೇಕು. ನಮ್ಮ ಒಂದು 5-6 ದಿನಗಳ CL ಅನ್ನ ಶಿಕ್ಷಕರಿಗಾಗಿ ಮೀಸಲಿಟ್ಟು ಒಂದು ತಾರ್ಕಿಕ ಹೋರಾಟವನ್ನ ಮಾಡಲೇಬೇಕು. ಇನ್ಮೇಲೆ ಉಳಿಗಾಲ ಇಲ್ಲ, ನಮಗೆ ಶಿಕ್ಷಕರ ಕೊರತೆ ಇದೆ. ಶೌಚಾಲಯ ನಾವೇ ಸ್ವಚ್ಛ ಮಾಡಬೇಕು. ಸ್ಯಾಟ್ಸು, MDM, NS, SNF ಎಷ್ಟು ಅಟೆಂಡೆನ್ಸ್ ಹಾಕೋದು, ಆ ಎಲ್ಲ ಅಟೆಂಡೆನ್ಸ್ಗಳನ್ನ ತೆಗಿಲಿಕ್ಕೆ ಹೇಳಿದೀವಿ. ಶಾರ್ಟ್ಲಿ ಒಂದೇ ಒಂದು ಆ್ಯಪ್ ಅಲ್ಲಿ ಅಟೆಂಡೆನ್ಸ್ ಹಾಕಿಸ್ತಕ್ಕಂಥದ್ದನ್ನ ಮಾಡಿಸ್ತೇವೆ. LBS ಬಗ್ಗೆ ಕೂಡ ಸುದೀರ್ಘವಾಗಿ ಚರ್ಚೆ ಮಾಡಿದೀವಿ. ನಾವು ಚರ್ಚೆ ಮಾಡಿದ ಮೇಲೇನೆ 25 ಮಾರ್ಕ್ಸ್ ಇರೋದು ಇವತ್ತು ನಾಳೆ ಆದೇಶ ಆಗುತ್ತೆ, 10 ಮಾರ್ಕ್ಸ್ ಆಗುತ್ತೆ. ಹೈಸ್ಕೂಲ್ದವ್ರಿಗೆಲ್ಲ 15 ಮಾರ್ಕ್ಸ್ ಆಗುತ್ತೆ. ಬಹುಶಃ ನೀವು ಅನ್ಬೋದು ಬಹಳ ತೊಂದರೆ ಇದೆ ಅಂತೇಳಿ. ನಾನು ಇಲಾಖೆಯ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರಶ್ಮಿ ಮಹೇಶ್ ಅವ್ರ ಜೊತೆ, ಮಿನಿಸ್ಟ್ರಿ ಜೊತೆ ಚರ್ಚೆ ಮಾಡಿದ್ದೀನಿ. ಮುಂದಿನ ಜೂನ್ದಿಂದ ಓನ್ಲಿ LBA continue ಆಗುತ್ತೆ. ಮುಂದಿನ ಜೂನ್ದಿಂದ ರಾಜ್ಯಾದ್ಯಂತ ನಲಿ ಕಲಿ ರದ್ದಾಗುತ್ತೆ, ಮರುಸಿಂಚನ ರದ್ದುಗೊಳಿಸ್ತೀವಿ, ಮರುಸಿಂಚನ ರದ್ದಾಗುತ್ತೆ, FLN ರದ್ದಾಗುತ್ತೆ, ಗಣಿತ ಗಣಕ ರದ್ದಾಗುತ್ತೆ, ಗಣಿತ ಗಣಕ ರದ್ದಾಗುತ್ತೆ, ಜೊತೆಗೆ ಓದು ಕರ್ನಾಟಕ ರದ್ದಾಗ್ತತೆ. ಇವೆಲ್ಲವನ್ನ ರದ್ದು ಮಾಡಿ ಕೇವಲ LBA ಮುಂದುವರಿಸ್ತಕ್ಕಂಥ ಕೆಲಸ ಮಾಡ್ತೇವೆ. ಸಾಧ್ಯ ಆದ್ರೆ ಹೈಸ್ಕೂಲ್ಗಳಿಗೆ ಒಬ್ಬ ಡಾಟಾ ಎಂಟ್ರಿ ಆಪರೇಟರ್ ಅನ್ನ ಕೊಡ್ಲಿಕ್ಕೆ 4,500 ಡಾಟಾ ಎಂಟ್ರಿ ಆಪರೇಟರ್ಗಳನ್ನ ಈಗಾಗಲೇ ಗುತ್ತಿಗೆ ಆಧಾರದಲ್ಲಿ ನೇಮಕ ಮಾಡಲಿಕ್ಕೆ ಕೂಡ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಭವಿಷ್ಯದಲ್ಲಿ ಶೌಚಾಲಯಗಳನ್ನು ಸ್ವಚ್ಛ ಮಾಡ್ಲಿಕ್ಕೆ ಒಂದು ಏಜೆನ್ಸಿಯನ್ನ ಮಾಡಿಸ್ತಕ್ಕಂಥ ಕೆಲಸ, 40,000 ಗೆಸ್ಟ್ ಟೀಚರ್ ಕೊಟ್ಟಿದ್ದೀರಲ್ಲ, ಅದರ ಬದಲಾಗಿ ಅದೇ 10,000 ರೂಪಾಯಿಗೆ ಒಬ್ಬ ಕಂಪ್ಯೂಟರ್ ಆಪರೇಟರ್ ಕೊಡಬೇಕು ಅಂತಕ್ಕಂಥ ಒತ್ತಾಯ ಕೂಡ ಮಾಡ್ತಾ ಇದ್ದೀವಿ ಸರ್ಕಾರದ ಮುಂದೆ. ವರ್ಗಾವಣೆಗಳು ಪ್ರಾರಂಭ ಆಗಿದಾವೆ. CRP BRPಗಳಿಗೆ 3 ವರ್ಷ ಆದವರಿಗೆ ನಿಮ್ಗೆ ಅಪ್ಲಿಕೇಶನ್ ಹಾಕಕ್ ಕೊಟ್ಟೈತಿ, ಆದ್ರೆ ಅದು ಕಡ್ಡಾಯ ಮಾಡಬೇಕು ಅನ್ನೋದು ನಿಮ್ಮ ಬೇಡಿಕೆ ಇರ್ಬೋದು. 5 ವರ್ಷ ಕಡ್ಡಾಯ ಆದ್ಮೇಲೆ ಹೋಗ್ಬೇಕಾಗ್ತದೆ. 3 ವರ್ಷ ಆದವರು ಅಪ್ಲಿಕೇಶನ್ ಹಾಕೋಬಹುದು, ಒಳ್ಳೆ ಪ್ಲೇಸ್ ಸಿಕ್ಕರೆ ಹೋಗ್ಬೋದು. 5 ವರ್ಷ ಆದ್ಮೇಲೆ ಹೋಗೋದಿದೆ, ಅದು ಕಾಯ್ದೆಯಲ್ಲಿ ಇರೋದ್ರಿಂದ ಹೆಚ್ಚುವರಿ ಆದ್ಮೇಲೆ ನಿಮ್ಗೆ ಕೌನ್ಸಿಲಿಂಗ್ ಕೊಡ್ತಾ ಇದ್ದಾರೆ, ಸ್ವಲ್ಪ ತೊಂದರೆ ಆಗ್ತಾ ಇದೆ ಅನ್ನೋ ಮಾತಿದೆ. ಬಹುಶಃ ಎಲ್ಲ CRP BRPಗಳಿಗೆ ಹೆಚ್ಚುವರಿ ಆದವರಿಗೆ ಎಲ್ಲ ಪೋಸ್ಟ್ಗಳನ್ನು ಆಲ್ PST to PST ಪೋಸ್ಟ್ಗಳನ್ನು ಕೊಡಿಸ್ತಕ್ಕಂಥ ಕೆಲಸ ಮಾಡ್ತೀವಿ. C&R shortly ಬದಲಾವಣೆ ಮಾಡ್ತೀವಿ. ರಾಜ್ಯದ ಯಾವುದೇ ಇಲಾಖೆಯಲ್ಲಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. 59,000 ಜನಕ್ಕೆ ಒಂದು ಇನ್ಕ್ರಿಮೆಂಟ್ ಕೊಡಿಸುವುದರ ಮೂಲಕ ಇತಿಹಾಸದಲ್ಲೇ ಯಾವತ್ತೂ ಅಂತ ದೊಡ್ಡ ಕೆಲಸ ಆಗಿರೋದಿಲ್ಲ, ಅದನ್ನು ಮಾಡಿಸ್ಕೊಡ್ತಕ್ಕಂಥ ಕೆಲಸ ಮಾಡ್ತೀವಿ. ಅದಾದ್ಮೇಲೆ ಹೆಚ್ಚುವರಿ ಪ್ರಕ್ರಿಯೆಯಲ್ಲಿ ಶಿಕ್ಷಕರಿಗೆ ಒಂದಿಷ್ಟು ತೊಂದರೆ ಆಗ್ತಾ ಇದೆ. ಈಗ ಪಿ ಟೀಚರ್ಗಳಿಗೆ 200 ಮಕ್ಕಳಿದ್ದಲ್ಲಿ ಹೆಚ್ಚುವರಿ ಮಾಡ್ತಾ ಇದ್ರು, ಅದನ್ನ 100 ಮಕ್ಕಳಿಗೆ ಕಡಿಮೆ ಮಾಡಿಸ್ತಾ ಇದ್ದೀವಿ. Drawing teacher, musical teacher, craft teacher ಇವರಿಗೆ 150ಕ್ಕೆ ತರ್ತಾ ಇದ್ದೀವಿ. HM ಇದ್ದವರು ಯಾರಾದರೂ ಮಕ್ಕಳ ಸಂಖ್ಯೆ ಹೆಚ್ಚು ಮಾಡಿ ಸೀನಿಯರ್ HM ಆಗಿದ್ರ ಅವರನ್ನ ಹೆಚ್ಚುವರಿಯಿಂದ ಕೈ ಬಿಡಿಸ್ತಾ ಇದ್ದೀವಿ. ಜುಲೈ 31ಕ್ಕೆ ಯಾರು ರಿಟೈರ್ಡ್ ಆಗ್ತಾ ಇದ್ರ, ಜುಲೈ 31ಕ್ಕೆ ಯಾರು ರಿಟೈರ್ಡ್ ಆಗ್ತಾ ಇದ್ರ ಅವರನ್ನ ಆ ಶಾಲೆಯಿಂದ ಹೆಚ್ಚುವರಿ ಆಗ್ತಿದ್ರ ಅದನ್ನ ಕೈ ಬಿಡಿಸ್ತಾ ಇದ್ದೀವಿ.
ಮಕ್ಕಳ ಅನುಪಾತ,
ನಮ್ಮ ಭಾಗದಲ್ಲಿ ಮಲೆನಾಡ ಪ್ರದೇಶ ಇಲ್ಲ.
ಮಕ್ಕಳ ಸಂಖ್ಯೆ,
ABC
ಮಕ್ಕಳ ಸಂಖ್ಯೆ ಅನುಪಾತ ಸರ್,
ಮಕ್ಕಳ ಅನುಪಾತ ಸರ್.
ಮಕ್ಕಳ ಅನುಪಾತ ಗೊತ್ತಿರಲಿ.
ಮಕ್ಕಳ ಸಂಖ್ಯೆ.
ಈ ರಾಜ್ಯದಲ್ಲಿ 1,88,000 ಹುದ್ದೆಗಳು ಮಂಜೂರಾಗಿದ್ದು, ಅದು ಮಕ್ಕಳ ಅನುಪಾತದ ಮೇಲೆನೆ ಮಂಜೂರಾಗಿದ್ದು 30:1 ಮೇಲೆ. ಬಟ್ ಇವತ್ತು ನಿಮಗೆ ಗೊತ್ತಿರಲಿ, ಈ ರಾಜ್ಯದಲ್ಲಿ ಈ ವರ್ಷ 8 ಲಕ್ಷ ಮಕ್ಕಳ ದಾಖಲಾತಿ ಕಡಿಮೆಯಾಗಿದೆ. ಇವತ್ತು ಆರ್ಥಿಕ ಇಲಾಖೆ ಚೆಕ್ ಮಾಡ್ತದೆ. ಒಂದ್ ಕಡೆ ಶಿಕ್ಷಕರ ಕೊರತೆ ಇದೆ ಅಂತ 40,000 ಶಿಕ್ಷಕರು ಕೇಳ್ತೀರಿ, ಇನ್ನೊಂದ್ ಕಡೆ ನಮ್ಮ ಮಕ್ಕಳ ಸಂಖ್ಯೆ ಲೆಕ್ಕ ಹಾಕಿದ್ರ 22:1 ಇದೆ. ಈ ರಾಜ್ಯದಲ್ಲಿ 22 ಮಕ್ಕಳಿಗೆ ಒಬ್ಬ ಶಿಕ್ಷಕರಿದ್ದಾರೆ ಈಗ. ಆ ಕಾರಣಕ್ಕಾಗಿ ಸರ್ಕಾರ, ನೀವು ಮೊನ್ನೆ ಬಂದಿರತಕ್ಕಂಥ ಹೆಚ್ಚುವರಿ ಆದೇಶ ಗಮನಿಸಿದಿರಲ್ಲೋ, 1,88,000 ಹುದ್ದೆಗಳಿದ್ದದನ್ನ 1,72,000 ಮಾಡಿದಾರ. 9ರಿಂದ 10,000 ಹುದ್ದೆಗಳು ಬಫರ್ ಝೋನ್ ನಲ್ಲಿ ಇದಾವ. ಬಫರ್ ಝೋನ್ ನಲ್ಲಿ ಅಂದ್ರೆ ಅವು ಆರ್ಥಿಕ ಇಲಾಖೆಗೆ ಹೋಗಿರೋದಿಲ್ಲ, ಶಿಕ್ಷಣ ಇಲಾಖೆಯಲ್ಲೇ ಇರ್ತಾವು. ಯಾವಾಗ ಯಾವಾಗ ಮಕ್ಕಳ ಸಂಖ್ಯೆ ಹೆಚ್ಚಾಕೈತಿ, ನಿಮ್ಮಲ್ಲಿ KPS ಶಾಲೆಗಳಿಗೆ ಅವಶ್ಯಕತೆ ಇದ್ರ, ಬೈಲಿಂಗ್ವಲ್ ಶಾಲೆಗಳಿಗೆ ಅವಶ್ಯಕತೆ ಇದ್ರ, ಇಂಗ್ಲಿಷ್ ಮೀಡಿಯಂ ಶಾಲೆಗಳಿಗೆ ಅವಶ್ಯಕತೆ ಇದ್ರ ಆ ಹುದ್ದೆಗಳನ್ನ ಸರ್ಕಾರ ಅಲ್ಲಿ ಏನ್ ಮಾಡ್ತದೆ, ಕೊಡ್ತದೆ. ನಾನು ನಿಮ್ಮ ಹತ್ರ ಕೈ ಮುಗಿದು ಕೇಳ್ಕೊಳ್ತೇನೆ. ನಾನು ಇಡೀ ದಿನ ಮಾತಾಡಿದ್ರು ಶಿಕ್ಷಕರ ಪರವಾಗಿ ಮಾತಾಡ್ತೇನೆ. ಆದರೆ ಶಿಕ್ಷಕರು ಉಳಿಬೇಕಂದ್ರೆ ಶಾಲೆಗಳನ್ನ ಉಳಿಸ್ಕೊಳ್ಳೇಬೇಕು, ಮಕ್ಕಳ ದಾಖಲಾತಿಯನ್ನು ಹೆಚ್ಚು ಮಾಡಲೇಬೇಕು. ಸರ್ಕಾರ ಇವತ್ತು ಎಲ್ಲ ಕೊಡ್ತಾ ಇದೆ ನಮಗೆ, ಬೆಳಿಗ್ಗೆ ಬಿಸಿ ಊಟ ಅದೆಲ್ಲ ಕೊಟ್ಟು ನಮ್ಗೆ ಹೊರೆ ಅಂತ ನಮ್ಗೆ ಗೊತ್ತಿದೆ. ಅವ್ರ ಉದ್ದೇಶ ಏನು ಅಂತಂದ್ರೆ, ಈ ಶಾಲೆಗೆ ಬರ್ತಕ್ಕಂಥ ಬಡವ, ದಲಿತ, ಹಿಂದುಳಿದ ಮಕ್ಕಳಿಗೆ ಆ ಕನಿಷ್ಠ ಸೌಲಭ್ಯಗಳನ್ನ ಪಾಲಕರು ಕೊಡ್ಲಿಕ್ಕೆ ಆಗೋದಿಲ್ಲ.
That's why ಆ ಕಾರಣಕ್ಕೆ ನಾವು ಕೊಡಬೇಕು ಅಂತ ಸರ್ಕಾರ ಕೊಡುತ್ತೆ. ಆ ಹೊರೆ ಇದ್ರೂ ಕೂಡ ಆ ಹೊರೆಗಳನ್ನು ಕಡಿಮೆ ಮಾಡ್ತಕ್ಕಂಥ ಪ್ರಯತ್ನ ಕೂಡ ಮಾಡಿ ಭವಿಷ್ಯದಲ್ಲಿ ಒಂದು ಯೋಜನೆ ಬರ್ತಾ ಇದೆ. ಶಾರ್ಟ್ಲಿ ರಾಜ್ಯದ ಎಲ್ಲ ಪ್ರೌಢಶಾಲೆಗಳಿಗೆ ಸ್ಮಾರ್ಟ್ ಕ್ಲಾಸ್ಗಳನ್ನು ಮಾಡಿಸ್ತಕ್ಕಂಥ ತೀರ್ಮಾನವನ್ನ ಸರ್ಕಾರ ಮಾಡ್ತಾ ಇದೆ. ಎಲ್ಲ ಪ್ರೌಢಶಾಲೆಗಳಿಗೆ ಹಂತ ಹಂತವಾಗಿ 1000 ಮಕ್ಕಳಿರ್ತಕ್ಕಂಥ ಪ್ರಾಥಮಿಕ ಶಾಲೆಗಳಿಗೆ ಮುಂದಿನ ವರ್ಷದಿಂದ ಇಷ್ಟೆಲ್ಲ ಫ್ರೀ ಕೊಡ್ತೀರಿ, ಸರ್ಕಾರಿ ಶಾಲೆ ಮಕ್ಕಳಿಗೆ ಉಚಿತ ನೋಟ್ಬುಕ್ ಕೊಡ ಅಂತ ಹೇಳಿದ್ದೀನಿ. ಮುಂದಿನ ವರ್ಷದಿಂದ 1ರಿಂದ 10ನೇ ತರಗತಿಯ ಎಲ್ಲ ಮಕ್ಕಳಿಗೆ ಉಚಿತ ನೋಟ್ ಪುಸ್ತಕಗಳನ್ನ ಕೊಡಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಈ ಭಾಗದ ಬಡ ಮಕ್ಕಳಿಗೆ ಉಚಿತ ನೋಟ್ ಪುಸ್ತಕಗಳಿಲ್ಲ. ನಮ್ಮ ಶಿಕ್ಷಕರಿಗೆ ಕೈಯಿಂದ ದುಡ್ಡು ಹಾಕಿ ಕೊಡಿಸ್ತೀವಿ. ಬೆಂಗಳೂರು, ಮೈಸೂರುಗಳಲ್ಲಿ ಡೋನರ್ಸ್ ಕೊಡ್ತಾರೆ, CSR fund ಅವ್ರು ಕೊಡ್ತಾರ. ಆ ಕಾರಣಕ್ಕಾಗಿ ಮುಂದಿನ ವರ್ಷ ಬಜೆಟ್ ನಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಂದ ಅದನ್ನು ಘೋಷಣೆ ಮಾಡಿಸ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ ಅನ್ನೋ ಮಾತನ್ನು ಹೇಳಿ ಸಂಘಟನೆಯನ್ನ ಗಟ್ಟಿಯಾಗಿ ಕಟ್ಟೋಣ. ಗುಳೇದಗುಡ್ಡ ಭಾಗದಲ್ಲಿ ಒಂದು ಗಟ್ಟಿಯಾದ ಸಂಘಟನೆ ಇದೆ, ಶಿಕ್ಷಕರ ಸಂಘಟನೆ. ಎಲ್ಲಾ ಸಂಘಟನೆಗಳಿಗೂ ಶಿಕ್ಷಕರೇ ಮೂಲ, ಎಲ್ಲಾ ಸಂಘಟನೆಗಳಿಗೆ. ಆದ್ರೆ ನಾವು ಪ್ರಾಥಮಿಕ ಹಿಡ್ಕೊಂಡು, ಪ್ರೌಢ ಹಿಡ್ಕೊಂಡು, ಪದವಿ ಪೂರ್ವ ಹಿಡ್ಕೊಂಡು ನಾವೆಲ್ಲ KG to PG ಒಂದೇ ಶಿಕ್ಷಕರು ಅನ್ನುವ ರೀತಿಯಲ್ಲಿ ಹೋರಾಟವನ್ನ ಮಾಡೋಣ. ಈ ಭಾಗದಲ್ಲಿ ಹಲವಾರು 20-25 ವರ್ಷಗಳಿಂದ ಗುಳೇದಗುಡ್ಡ ಭಾಗ ಏನು, ಈ ಗುಳೇದಗುಡ್ಡ ಭಾಗದ ಹಿರಿಯರಾಗಿರ್ತಕ್ಕಂಥ ದಾಸರ್ ಅವರು, ಮಜ್ಗಿ ಅವರು, ನಮ್ಮ ಕಲ್ಯಾಣ್ಕರ್ ಅವರು, ಜಾಧವ್ ಅವರು, ಇವರೆಲ್ಲರ ನೇತೃತ್ವದಲ್ಲಿ ಗಟ್ಟಿಯಾದ ಸಂಘಟನೆ ಇದೆ. ಅದನ್ನು ಮುಂದುವರ್ಸ್ಕೊಂಡು ಹೋಗೋಣ. ಭವಿಷ್ಯದಲ್ಲಿ ಯುವಕರನ್ನ ಬೆಳೆಸೋಣ. ನಾವು ಏನೇ ಸಂಘ.